ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ಹಾಗೆ 22ನೇ ಕಂತಿನ ಹಣ, ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಈ ತಿಂಗಳಲ್ಲಿ 4000 ಜಮಾ ಮಾಡ್ತಾರಂತೆ. ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಆಗುತ್ತಂತೆ. ನಿಜಾನ? ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡಿ, ಕ್ಲಿಯರ್ ಆಗಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಒಟ್ಟಿಗೆ ಜಮಾ ಆಗುತ್ತಾ ಅಥವಾ ಒಂದು ಕಂತು ಮಾತ್ರನೇ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇದೆ. ಯಾಕಂತಂದರೆ 21, 22ನೇ ಕಂತಿನ ಹಣ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಅಲ್ವಾ, ಪೆಂಡಿಂಗ್ ಹಣನೇ ಅಲ್ವಾ. ಸೊ ಹಂಗಾಗಿ ಕೆಲವೊಂದಿಷ್ಟು ಜನರಿಗೆ ಅನ್ನಿಸ್ಬೋದು ಒಟ್ಟಿಗೆ ಬಿಡುಗಡೆ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ಜನರಿಗೆ ಇವ್ರಿಗೆ ಒಂದು ಕಂತೆ ಕೊಡೋಕ್ಕಾಗ್ತಿಲ್ಲ, ಎರಡೆರಡು ಕಂತು ಒಟ್ಟಿಗೆ ಕೊಡ್ತಾರಾ ಅಂತಲೂ ಕೂಡ ಕೆಲವೊಂದಿಷ್ಟು ಜನರಿಗೆ ಅನ್ನಿಸ್ಬೋದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಕ್ಲಾರಿಟಿನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹಾಗೆ ಸಾಕಷ್ಟು ಜನ ನಮಗೆ 21ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀರಾ. ಬಟ್ ಖಾತೆಗಳಿಗೆ ಜಮಾ ಮಾತ್ರ ಆಗ್ತಾ ಇಲ್ವಲ್ಲ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ, ಯಾವಾಗ ಬಿಡುಗಡೆ ಆಗುತ್ತೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21 ಹಾಗೆ 22ನೇ ಕಂತಿನ ಹಣದ ಬಗ್ಗೆ ತುಂಬ ಜನಕ್ಕೆ ಡೌಟ್ ಇದೆ. ಯಾಕಂತಂದರೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ, ಒಟ್ಟಿಗೆ 4000 ಬರುತ್ತೆ. ಯಾಕಂತಂದರೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಅಲ್ವಾ, ಅದು ಪೆಂಡಿಂಗ್ ಹಣ ಆಗಿರೋದ್ರಿಂದ ಒಟ್ಟಿಗೆ ಬಿಡುಗಡೆ ಮಾಡಿಬಿಡ್ತಾರೆ, ನಿಮಗೆ ಒಟ್ಟಿಗೆ ಈ ದಿನಾಂಕಕ್ಕೆ ಬರುತ್ತೆ, ಆ ದಿನಾಂಕಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನು ಇವ್ರಿಗೆ ಒಂದು ಕಂತನೇ ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ ಸರ್ಕಾರಕ್ಕೆ, ಇನ್ನು ಎರಡೆರಡು ಕಂತನ್ನ ಬಿಡುಗಡೆ ಮಾಡ್ತಾರಾ ಅಂದರೆ ಹಿಂದೆ ಮಾಡಿದ್ದಾರೆ, ಬಟ್ ಹೆಂಗೆ ಅಂತಂದರೆ ಒಂದೇ ಸಾರಿ ಮಾಡಿಲ್ಲ. ಇವಾಗ ಒಂದು ಕಂತನ್ನ ಬಿಡುಗಡೆ ಮಾಡಿ ಒಂದು ವಾರ ಆದಮೇಲೆ ಇನ್ನೊಂದು ಕಂತನ್ನ ಬಿಡುಗಡೆ ಮಾಡಿದ್ದಾರೆ. ಆ ಟೈಮಲ್ಲಿ ಏನಾಗಿತ್ತು ಅಂದರೆ 4 ತಿಂಗಳು 5 ತಿಂಗಳವರೆಗೂ ಪೆಂಡಿಂಗನ್ನು ಇಟ್ಕೊಂಡಿದ್ರು. ಸೊ ಆ ಟೈಮಲ್ಲಿ ಮಾಡಲೇಬೇಕಾಗಿತ್ತು, ನೆಸೆಸಿಟಿನೂ ಕೂಡ ಇತ್ತು, ಮಾಡಿದರು. ಬಟ್ ಇವಾಗ ಏಪ್ರಿಲ್, ಮೇ, ಜೂನ್ ಮತ್ತು 3 ತಿಂಗಳ ಕಂತು ಪೆಂಡಿಂಗ್ ಇದೆ. ಇವಾಗ ಸಾಕಷ್ಟು ಜನ ತಿಳಿಸ್ತಾ ಇರುವಂಥದ್ದು, ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇರುವಂಥದ್ದು ಒಟ್ಟಿಗೆ ಬರುತ್ತೆ, ಒಟ್ಟಿಗೆ ಬರುತ್ತೆ. ಇನ್ನು ಕೆಲವೊಂದಿಷ್ಟು ಜನ ಬಿಡುಗಡೆನೇ ಆಗೋಗಿದೆ, ಒಟ್ಟಿಗೆ 4000 ಜಮಾ ಆಗ್ತಾ ಇದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನು 21, 22ನೇ ಕಂತಿನ ಹಣ ಯಾರಿಗೂ ಕೂಡ ಬರ್ತಾ ಇಲ್ಲ ಸದ್ಯಕ್ಕೆ. 21ನೇ ಕಂತಿನ ಹಣನ ಸ್ವಲ್ಪ ಜನಕ್ಕೆ ಟ್ರಯಲ್ ನೋಡೋದಕ್ಕೋಸ್ಕರ ಬಿಡುಗಡೆ ಮಾಡಿದ್ದಾರೆ ಹೊರತು ರ್ಯಾಂಡಮ್ ಆಗಿ ಎಲ್ಲರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಎಲ್ರಿಗೂ ಯಾವ ರೀತಿಯಾಗಿ ಬರುತ್ತೆ ಆ ರೀತಿಯಾಗಿ ಬಿಡುಗಡೆ ಆಗಿಲ್ಲ. ಜಸ್ಟ್ ಟ್ರಯಲಿಗೋಸ್ಕರ ಅಂತ ಹೇಳ್ಬಿಟ್ಟು 1000 ಜನಕ್ಕೆ ಅಂತ ಹೇಳ್ತಾರೆ. ಅದು ಎಷ್ಟು ಜನಕ್ಕೆ ಬಂದಿದೆಯೋ ಗೊತ್ತಿಲ್ಲ, 100 ಜನಕ್ಕೆ ಬಂದಿರ್ಬೋದು ಅಥವಾ ಒಂದು 50 ಜನಕ್ಕೆ ಬಂದಿರ್ಬೋದು. ಇನ್ನು ರ್ಯಾಂಡಮ್ ಆಗಿ ನಾನು ಹೇಳ್ದಂಗೆ ಯಾರಿಗೂ ಕೂಡ ಹಣ ಜಮಾ ಆಗ್ತಾ ಇಲ್ಲ, ಓಕೆನಾ. ಹಾಗೆ ತುಂಬ ಜನ ಇದು ನೀವು ಬರಲ್ಲ, ಸುಮ್ಮ ಸುಮ್ಮನೆ ಹೇಳ್ತೀರಾ, ಬರೀ ದಿನ ಇದನ್ನೇ ಹೇಳ್ತೀರಾ, ಸುಮ್ಮನೆ ಕುತ್ಕೊಂಡು ಏನೇನೋ ಕಮೆಂಟ್ ಹಾಕ್ತಾರೆ.
ನಾನು ಅದ್ರ ಬಗ್ಗೆನ ತಿಳ್ಕೊಂಡೆ ನಾನು ಪ್ರತಿದಿನವೂ ಕೂಡ ವೀಡಿಯೋ ಮಾಡೋದು. ಯಾಕಂತಂದರೆ ನೀವು ಹಳಬ್ರು ಫಸ್ಟಿಂದನೂ ವೀಡಿಯೋ ನೋಡ್ತಾ ಇರ್ತೀರ. ಸೊ ಹಂಗಾಗಿ ನಿಮ್ಗೆ ಹಂಗೆ ಅನಿಸುತ್ತೆ. ಹೊಸ ಹೊಸದಾಗೂ ಕೂಡ ಕೆಲವೊಂದಿಷ್ಟು ಜನ ವೀಡಿಯೋಸ್ನ ನೋಡ್ತಾ ಇರ್ತಾರೆ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ಗೃಹಲಕ್ಷ್ಮಿ ಯೋಜನೆ ಒಂದೇ ಆಗಿದ್ರು ಕೂಡ ಅದು ಪ್ರತಿದಿನವೂ ಕೂಡ ಅಪ್ಡೇಟ್ಗಳು ಬರ್ತಾ ಇರುತ್ತೆ, ಪ್ರತಿದಿನವೂ ಕೂಡ ಮಾಹಿತಿಗಳು ಬರ್ತಾ ಇರುತ್ತೆ. ಸೊ ಹಂಗಾಗಿ ಪ್ರತಿದಿನವೂ ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ಕೆಲವೊಂದಿಷ್ಟು ಜನಕ್ಕೆ ಏನಂತಂದರೆ ಅವ್ರಿಗೇನು ಕುತ್ಕೊಂಡು ಮಾಡೋಕ್ಕೆ ಕೆಲಸ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ವೀಡಿಯೋ ನೋಡಿ, ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನೋಡೋದಕ್ಕೆ ಹೋಗಬೇಡಿ. ನಿಮ್ಮನ್ನೇ ನೋಡಿ ಅಂತ ನಾನು ಹೇಳಿರ್ತೀನ? ಇಲ್ಲ ಅಲ್ವಾ? ಯಾಕೆ ನೋಡ್ತೀರಾ? ನೋಡಬೇಡಿ. ಇಷ್ಟು ಕಷ್ಟ ಆಯಿತು ಅಂತಂದರೆ ಬಿಟ್ಬಿಡಿ, ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೇ ನೋಡ್ಕೊಳ್ಳಿ. ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಪ್ರತಿದಿನವೂ ಕೂಡ ಸತ್ಯನೇ ಹೇಳ್ತಾರಲ್ವ, ಅಂಥ ಚಾನಲ್ಗಳನ್ನ ನೋಡ್ಕೊಳ್ಳಿ. ಕೆಲವೊಂದಿಷ್ಟು ಜನ ಹಾಕಿರ್ತಾರೆ, ಎಡ್ನ ಟೈಟಲ್ ತಂಬ್ಲೈನ್ ಹಾಕಿರ್ತಾರೆ, ಅದನ್ನು ನೋಡಿ ನಿಜವಾಗ್ಲೂ ಇದೇ ರೀತಿಯಾಗಿದೆಯೇನೋ ಮಾಹಿತಿ ಅನ್ನೋ ಥರ ಹಾಕೊಂಡಿರ್ತಾರೆ. ಬಟ್ ಅದು ಒಳಗಡೆ ಓಪನ್ ಮಾಡಿ ನೋಡಿದರೆ ಏನೂ ಮಾಹಿತಿ ಇರಲ್ಲ. ಅಂಥವ್ರು ನಿಮ್ಗೆಲ್ರಿಗೂ ಕೂಡ ಕರೆಕ್ಟಾಗಿ ಮಾಹಿತಿನ ಕೊಡ್ತಾರೆ. ನಾವು ಕರೆಕ್ಟಾಗಿ ಮಾಹಿತಿ ಕೊಡೋರು ತಪ್ಪು ತಪ್ಪು ಮಾಡೋ ಕೆಲಸ ಇಲ್ಲ, ಫೇಕು ಮಾಡೋ ಕೆಲಸ ಇಲ್ವಾ, ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕ್ತೀರಾ. ದಯವಿಟ್ಟು ಅಂಥವರೆಲ್ಲ ಚಾನಲ್ನ ನೋಡೋಕ್ಕೆ ಹೋಗ್ಬೇಡಿ, ಫಾಲೋನು ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನೋಡೋದಕ್ಕೆ ಹೋಗಬೇಡಿ. ನೀವು ನೋಡಿಲ್ಲ ಅಂತಂದರೆ ಬೇರೆಯವರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ ನೋಡುವಂಥವ್ರು. ಇವಾಗ ಸೋಷಿಯಲ್ ಮೀಡಿಯಾ ಅಂತಂದರೆ ಕೆಲವೊಂದಿಷ್ಟು ಜನ ನೆಗೆಟಿವ್ ಮಾಡೋದಕ್ಕೂ ಕೂಡ ಕೂತಿರ್ತಾರೆ, ಅವ್ರಿಗೂ ಕೆಲಸ ಇರಲ್ಲ, ಸುಮ್ಮನೆ ಕುತ್ಕೊಂಡು ಯಾರ್ಯಾರಿಗೆ ಏನೇನು ಕಮೆಂಟ್ ಹಾಕೋಣ, ಯಾರ್ಯಾರಿಗೆ ಏನು ಅನ್ನೋಣ ಇದನ್ನೇ ಮಾಡ್ತಾ ಇರ್ತಾರೆ. ಸೊ ಅಂಥವ್ರ ಕೆಲಸನೇ ಆಗದಾಗಿರುತ್ತಲ್ವ, ಅಂಥವ್ರು ಕೂಡ ಇರ್ತಾರೆ. ಪಾಸಿಟಿವ್ ಆಗಿ ಥಿಂಕ್ ಮಾಡೋರು ಕೂಡ ಇದ್ದೇ ಇರ್ತಾರೆ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತಾರೆ ಹಾಗೆ ಹಿಂಗೆ ಅಂತೇಳ್ಬಿಟ್ಟು. ಅವ್ರಿಗೆ ಮೊದಲು ನನಗಿನ್ನ ಮೊದಲು ಅವ್ರಿಗೆ ಕೆಲಸನೇ ಮಾಡೋಕ್ಕಿರಲ್ಲ, ಇನ್ನೇನು ಮಾಡೋದು, ಯಾರಿಗೆ ಏನು ಅನ್ನೋಣ, ಯಾರಿಗೆ ಏನು ಕಮೆಂಟ್ ಮಾಡೋಣ ಅದನ್ನೇ ಕಾಯ್ತಾ ಇರ್ತಾರೆ. ಸೊ ದಯವಿಟ್ಟು ನಿಮ್ಮಂಥವರೆಲ್ಲ ನೋಡೋದಕ್ಕೆ ಹೋಗ್ಬೇಡಿ, ಓಕೆನಾ? ಈಗ ವಿಷಯಕ್ಕೆ ಬರೋಣ. 21 ಹಾಗೆ 22ನೇ ಕಂತಿನ ಹಣ ಒಟ್ಟಿಗೆ ಈ ತಿಂಗಳಲ್ಲಿ ಬಿಡುಗಡೆ ಆಗಲ್ಲ. ಇವರು ಸದ್ಯಕ್ಕೆ ಈ ತಿಂಗಳಲ್ಲಿ ಒಂದು ಕಂತಿನ ಬಿಡುಗಡೆ ಮಾಡಲಿ ಫಸ್ಟು ನೋಡೋಣ. ಆಲ್ಮೋಸ್ಟ್ ಜುಲೈ ಮಂತ್ ಎಂಡ್ ಟೈಮಲ್ಲೇ ಹೇಳಿದರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು, ನಾವು ಆಲ್ರೆಡಿ ಹಣನ ಕ್ಲಿಯರ್ ಮಾಡಾಗಿದೆ, ಇನ್ನೇನು ಬಂದು ಬಿಡುತ್ತೆ ಹಣ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅವ್ರು ಹೇಳಿ ಆಲ್ಮೋಸ್ಟ್ 10 ದಿನದ ಮೇಲಾಗಿದೆ ಅಲ್ವಾ, 10-15 ದಿನ ಆಗಕ್ಕೆ ಬರ್ತಾ ಇದೆ. ಹಣ ಮಾತ್ರ ಇನ್ನೂ ಯಾರ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇಲ್ಲ. ಅದನ್ನು ನಂಬಬೇಕೋ ಬಿಡಬೇಕೋ? ಇವರು ಪ್ರತಿ ಸರಿ ಅಪ್ಡೇಟ್ ಕೊಟ್ಟಾಗಲೂ ಕೂಡ ಸತ್ಯವಾದ ಮಾತು ಹೇಳ್ತಾರೋ ಸುಳ್ಳು ಹೇಳ್ತಾರೋ ಜನಗಳ ಬಾಯಿ ಮುಚ್ಚೋಕೆ ಹೇಳ್ತಾರೋ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಒಂದು ಅಪ್ಡೇಟ್ ಕೊಡ್ತಾರೆ, ಹಣನೇ ಬರಲ್ಲ. ಅಪ್ಡೇಟ್ ಕೊಟ್ಟು 15 ದಿನ ತಿಂಗಳಾದರೂ ಕೂಡ ಹಣನೇ ಬರಲ್ಲ. ಆಲ್ರೆಡಿ ಕ್ಲಿಯರ್ ಮಾಡಿದ್ದೀವಿ ಅಂತ ಅಂದಮೇಲೆ ಹಣ ಇಷ್ಟಲ್ಲಿ ಬರಬೇಕಾಗಿತ್ತಲ್ವ, ಅವ್ರು ಹೇಳಿ ಒಂದು 4-5 ದಿನಕ್ಕೆ ಬರಬೇಕಾಗಿತ್ತು. ಇನ್ನೂ 10 ದಿನದ ಮೇಲೆ ಆಗೋಯ್ತು, 15 ದಿನ ಹತ್ತತ್ರ ಆಗೋದಕ್ಕೆ ಬರ್ತಾಯಿದೆ, ಹಣ ಮಾತ್ರ ಬರ್ತಾಯಿಲ್ಲ. ಇವಾಗ ಎರಡೆರಡು ಕಂತನ್ನ ಒಟ್ಟಿಗೆ ಕೊಡ್ತಾರೆ, 4000 ಕೊಡ್ತಾರೆ ಅಂತ ತಿಳಿಸ್ತಾ ಇದ್ದಾರಲ್ವ, ಖಂಡಿತವಾಗ್ಲೂ ಅದೆಲ್ಲ ಫೇಕು, ನಂಬೋದಕ್ಕೆ ಹೋಗಬೇಡಿ, ಓಕೆನಾ? ಫಸ್ಟು ನಾನು ಹೇಳ್ದಂಗೆ ಇವರು ಒಂದು ಕಂತನ್ನ ಈ ತಿಂಗಳಲ್ಲಿ ಕೊಡಲಿ, ಕೊಟ್ಟು ಒಂದು 80% ಜನಗಳಿಗೆ 21ನೇ ಕಂತಿನ ಹಣ ಬಂದಿದೆ, ಆಮೇಲೆ 22ನೇ ಕಂತಿನ ಹಣನ ನೋಡೋಣ, ಆಮೇಲೆ ಬಿಡುಗಡೆ ಮಾಡ್ತಾರೋ ಇಲ್ವೋ ಅಂತೇಳ್ಬಿಟ್ಟು. ಈಗ ಹೊಸದಾಗಿ ಮಾಹಿತಿ ಸಿಗ್ತಾ ಇರುವಂಥದ್ದು, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರ ರಾಜ್ಯ ಅಭಿವೃದ್ಧಿ ಆಗ್ತಾ ಇಲ್ಲ, ಸರ್ಕಾರದ ಬಳಿ ಕೊಡೋದಕ್ಕೆ ಹಣ ಇಲ್ಲ. ಸೊ ಹಾಗಾಗಿ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನ 1000 ಕೊಡ್ತಾರಂತೆ ಅಂತೇಳ್ಬಿಟ್ಟು ಈ ರೀತಿಯಾದಂಥ ಮಾಹಿತಿಗಳೆಲ್ಲ ಕೂಡ ಬರ್ತಾ ಇದೆ.
ಸೊ ಹಾಗಾಗಿ ನಂಬೋದಕ್ಕಾಗಲ್ಲ, ಇವ್ರು ಈ ತಿಂಗಳಲ್ಲಿ ಕೊಡ್ತಾರೋ ಇಲ್ವೋ, ಏನು ಮಾಡ್ತಾರೆ, 2-2 ಸಾವಿರ ಕೊಡ್ತಾರೋ, ಈ ಪೆಂಡಿಂಗ್ ಇಷ್ಟೊಂದು ಹಣ ಇದೆ ಯಾವಾಗ ಕ್ಲಿಯರ್ ಮಾಡ್ತಾರೋ, ಜನಗಳಿಗೆ ಡೌಟ್ ಬರೋದಂತೂ ಸಹಜನೇ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಸದ್ಯಕ್ಕೆ ಅಟ್ಲೀಸ್ಟ್ ಒಂದು ಕಂತನಾದರೂ ಕೂಡ ಕೊಡಲಿ ನೋಡೋಣ, ಅದು ಯಾವಾಗ ಕೊಡ್ತಾರೆ ಅಂತೇಳ್ಬಿಟ್ಟು ವೆಯ್ಟ್ ಮಾಡಿ ನೋಡೋಣ. ಇನ್ನು ಈ ಕಂತನೇ ಇವಾಗ ಕೊಡ್ತಾರೆ, ಮತ್ತೆ 22 ಕಂತನ ಯಾವಾಗ ಬಿಡುಗಡೆ ಮಾಡ್ತಾರೋ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಪ್ರತಿ ಸರಿನೂ ಆಲ್ರೆಡಿ ನಮ್ಮ ಇಲಾಖೆಗೆ ಹಣ ಬಂದಿದೆ, ಇನ್ನೇನು ಬಿಡುಗಡೆ ಮಾಡಿದ್ದೀವಿ, ಕ್ಲಿಯರ್ ಮಾಡಿದ್ದೀವಿ, ಬಂದುಬಿಡುತ್ತೆ. ಸೊ ಇದೇ ರೀತಿಯಾಗಿ ಅಪ್ಡೇಟ್ಗಳನ್ನ ಕೊಡ್ತಾರೆ, ಹಣ ಮಾತ್ರ ಜಮಾ ಆಗ್ತಾನೆ ಇಲ್ಲ. ನೋಡೋಣ ಯಾವತ್ತಿಂದ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅಂತೇಳ್ಬಿಟ್ಟು. ಸೋಮವಾರ ಏನಾದರೂ ಜಮಾ ಆಗುತ್ತಾ ಹೇಳೋಕ್ಕಾಗಲ್ಲ. ಆಲ್ರೆಡಿ ನಾವು ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ, ಹೇಳಿ 15 ದಿನ ಆಯ್ತಲ್ವ, ಇವತ್ತು ಸಂಜೆನಾದರೂ ಬರ್ಬೋದು, ಅಥವಾ ನಾಳೆ ಭಾನುವಾರನಾದರೂ ಕೂಡ ಬರ್ಬೋದು, ಅಥವಾ ಸೋಮವಾರ ಬೆಳಗ್ಗೆಯಿಂದನಾದರೂ ಕೂಡ ಬರ್ಬೋದು. ಸದ್ಯಕ್ಕೆ ಈ ತಿಂಗಳಲ್ಲಿ ಒಂದು ಕಂತು ಮಾತ್ರನೇ ಬರುತ್ತೆ ಅಂತ ಭರವಸೆ ಕೊಡೋದಕ್ಕೆ ಸಾಧ್ಯ ಅಷ್ಟೇ, ಎರಡು ಕಂತು ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಓಕೆನಾ. ತುಂಬ ಜನರಿಗೆ ಡೌಟ್ ಇತ್ತು, ಇವಾಗ ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಇನ್ನು ಸಾಕಷ್ಟು ಜನ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರೆ, ಆದರೆ ನಮ್ಮ ಖಾತೆಗೆ ಹಣ ಜಮಾ ಆಗಿಲ್ವಲ್ಲ, ಪ್ರತಿದಿನವೂ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀರಾ, ಬಟ್ ಹಣ ಬರ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಿದ್ದೀರಾ. ಖಂಡಿತವಾಗ್ಲೂ ಹೌದು, 21ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಬಟ್ ಟ್ರಯಲ್ ನೋಡೋದಕ್ಕೋಸ್ಕರ ಕೇವಲ 1000 ಜನಕ್ಕೇನೋ ಹಾಕಿದಾರಂತೆ ಅಷ್ಟೇ. ರ್ಯಾಂಡಮ್ ಆಗಿ ಎಲ್ಲರಿಗೂ ಕೂಡ ಯಾವ ರೀತಿಯಾಗಿ ಬರುತ್ತೆ ನೋಡಿ, ಆ ರೀತಿಯಾಗಿ ಬರ್ತಾ ಇಲ್ಲ. ಸೊ ಹಂಗಾಗಿ ಎಲ್ಲರಿಗೂ ಕೂಡ ಬರೋವರೆಗೂ ಅದು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಅಂತಂದರೆ ಅವತ್ತು ಬಿಡುಗಡೆ ಆಗಿದೆ ಅಂತ ತಿಳಿಸಿದಾಗ ಸೊ ಬಿಡುಗಡೆ ಸ್ವಲ್ಪ ಜನಕ್ಕೆ ಬಂತಲ್ಲ, ಸೊ ಇನ್ನು ಎಲ್ಲರಿಗೂ ಬಂದು ಬಿಡುತ್ತೆ. ಇನ್ನು ಈಗ 19, 20ನೇ ಕಂತಿನ ಹಣನೂ ಕೂಡ ನೀವು ನೋಡಿರ್ಬೋದು, ಒಂದು 2-3 ದಿನ ಏನಾಯಿತು ಅಂದರೆ ತುಂಬ ಸ್ಲೋ ಆಗಿ ಬಂತು, ಸ್ವಲ್ಪ ಸ್ವಲ್ಪ ಜನಕ್ಕೆ ಬಂತು. ಆಮೇಲೆ 3-4 ದಿನ ಆದಮೇಲೆ ರ್ಯಾಂಡಮಾಗಿ ಎಲ್ಲರಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದು ಅದೇ ರೀತಿಯಾಗಿ ಆಗುತ್ತೆ, ಒಂದು 3 ದಿನದಲ್ಲಿ ಇನ್ನೇನು ಸ್ಟಾರ್ಟ್ ಆಗಿಬಿಡುತ್ತೆ ಎಲ್ಲರ ಖಾತೆಗಳು ಕೂಡ ಜಮಾ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಕೂಡ ವಿಡಿಯೋ ಮಾಡಿ ತಿಳಿಸಿದ್ವಿ. ಬಟ್ ಅದು ಎಕ್ಸ್ಪೆಕ್ಟೇಷನ್ ಪ್ರಕಾರ ಬರಲಿಲ್ಲ ಹಣ. ಸೊ ನೋಡೋಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ 10ನೇ ತಾರೀಕು ಅಂತ ಹೇಳ್ತಾರೆ, ಒಂದೊಂದು ಸರಿ 15ನೇ ತಾರೀಕು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಅವ್ರು ಹೇಳಿದ ಡೇಟಿಗೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಈ ತಿಂಗಳು ಎಂಡ್ ಅಷ್ಟರಲ್ಲಾದರೂ ಒಂದು ಕಂತನಾದರೂ ಕೊಡಲಿ, ನೋಡೋಣ, ವೆಯ್ಟ್ ಮಾಡೋಣ, ಓಕೆನಾ. ತುಂಬ ಜನ ಕಾಯ್ತಾ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾರಿಗೂ ಕೂಡ ಇನ್ನೂ ಜಮಾ ಪ್ರಾರಂಭ ಆಗಿಲ್ಲ, ಆದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಇನ್ನೂ 20ನೇ ಕಂತಿನ ಹಣ ಬರಬೇಕಾಗಿರುವಂಥ ಫಲಾನುಭವಿಗಳು ಕೂಡ ಪಾಪ ಸಾಕಷ್ಟು ಜನ ಇದ್ದಾರೆ. ಬಹುಶಃ ಅವರಿಗೆಲ್ಲ 21 ಬಿಡುಗಡೆ ಆದಮೇಲೆ ಬರುತ್ತೆ ಅಂತ ಅನಿಸುತ್ತೆ. ಸೊ ನಿಮಗೆ ಲಾಂಗ್ ಟೈಮಿಂದ ಬರ್ತಾ ಇಲ್ಲ ಅಂದರೆ ಮಾತ್ರನೇ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸಿ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ. ಅಥವಾ ನಿಮ್ಗೆ 20ನೇ ಕಂತು ಬಂದಿಲ್ಲ, 19ನೇ ಕಂತು ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿ ಬರುತ್ತೆ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಲೇಟೆಸ್ಟ್ ಅಪ್ಡೇಟೆಡು ಕಂಪ್ಲೀಟಾಗಿ ಈ ಮಾಹಿತಿನ ತಿಳಿಸ್ಕೊಡ್ತೀನಿ, ಕೊಟ್ಟಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.